ಆತ್ಮೀಯ ಮಾಧ್ಯಮ ಮಿತ್ರರೇ, ನಾನು ಮೂರು ಅಂಶಗಳನ್ನು ಮಾತಾಡಬೇಕು. ತುಂಬ ಅನ್ವಯಿಸಿ ಯಜ್ಞ ಯಾಗ ಅನ್ನೋದನ್ನು ಮಾತಾಡ್ತಾ ಭಾನುಪ್ರಕಾಶ್ ಅವರು ಮುಗಿಯೋ ಹೊತ್ತಿಗೆ ಸರಿಯಾಗಿ ಮುಖ್ಯ ವ್ಯಕ್ತಿ ಬಂದು ಅದನ್ನೆಲ್ಲ ಹೇಳಿ ಮುಗಿಸ್ಬಿಟ್ಟಿದ್ದಾರೆ. ಮತ್ತು ಅದನ್ನೆಲ್ಲ ಹೇಳೋದು ನನ್ನ ಉದ್ದೇಶವೂ ಅಲ್ಲ. ನಾನು ಪತ್ರಿಕಾ ಮಾಧ್ಯಮದ ಮೂಲಕ ಒಂದಷ್ಟು ಕಾಲ ನಾನು ಅದರೊಳಗೆ ಇದ್ದಿದ್ದರಿಂದ ಒಂದು ಹದಿಮೂರು ವರ್ಷ ಅದರ ಮೂಲಕ ಸರ್ಕಾರಕ್ಕೆ, ಸಮಾಜಕ್ಕೆ, ಬ್ರಾಹ್ಮಣ ಸಮಾಜಕ್ಕೆ ಮೂರು ಅಂಶಗಳನ್ನು ನಾನು ಹೇಳಬೇಕು ಅಂತ ಇದ್ದೆ. ಬಹುಶಃ ಬಹುಶಃ ಏನು ಅತ್ಯಂತ ಸ್ಪಷ್ಟವಾಗಿ ಭಾರತದಲ್ಲಿ ಸರ್ಕಾರ ಯಾವ ಶಾಸನವನ್ನು ಮಾಡಿದರೆ ಅದನ್ನು ನೂರಕ್ಕೆ ನೂರರಷ್ಟು ಮಾನ್ಯ ಮಾಡಿ, ಗೌರವಿಸಿ, ಮರ್ಯಾದಿಸಿ, ಅನುಸರಿಸಿ ಅನುಷ್ಠಾನಕ್ಕೆ ತರತಕ್ಕಂಥವ್ರು ಬ್ರಾಹ್ಮಣರು. ಅದರೊಳಗೇನು ಸಂದೇಹ ಇಲ್ಲ. ಎರಡು ಮದುವೆ ಮಾಡ್ಕೋಬೇಡಿ ಅಂದರು, ಅಲ್ಲಿ ತನಕ ಮಾಡ್ಕೊಳ್ತಾ ಇದ್ರು, ಒಂದೇ ಮದುವೆ ಉಳಿದ್ರು. ಏ ಎರಡು ಮಕ್ಕಳು ಸಾಕ್ರಿ ಅಂದರು, ಎರಡೇ ಮಕ್ಕಳು ಉಳಿಸ್ಕೊಂಡ್ರು. ನೀವು ಏನು ಹೇಳಿದ್ರು ಅದನ್ನು ಮಾಡಿದ್ರು ಅವರು. ನಿಮಗೆ ವಿದ್ಯಾಭ್ಯಾಸಕ್ಕೆ ನಾವು ಅವಕಾಶ ಕೊಡಲ್ಲ ಅಂದರು, ಬೇಡಪ್ಪ ಅಂತಂದ್ರು. ಕೆಲಸದಲ್ಲೂ ಅವಕಾಶ ಇಲ್ಲ, ಅದು ಬೇಡಪ್ಪ ಅಂದರು. ಹೀಗಾಗಿ ಸರ್ಕಾರ ಏನೇನನ್ನು ಅಪೇಕ್ಷಿಸುತ್ತದೆಯೋ ಅದನ್ನೆಲ್ಲ ಮೊದಲಿನಿಂದಲೂ ಈಗಿನ ತನಕ ಅನುಸರಿಸಿಕೊಂಡು ಅನ್ವಯಿಸ್ತಾ ಇರತಕ್ಕಂಥವ್ರು ಬ್ರಾಹ್ಮಣ ಸಮಾಜ. ಇದ್ರೊಳಗೇನು ಸಂದೇಹ ಇಲ್ಲ, ಇದು ಎಲ್ರಿಗೂ ಗೊತ್ತು. ಅದು ನಮ್ಮ ದೌರ್ಬಲ್ಯವೂ ಇರಬಹುದು. ನಾವು ಸರ್ಕಾರವನ್ನು ಅದು ಕೊಡಿ, ಇದು ಕೊಡಿ, ಇದು ಕೊಡಿ ಅಂತ ಕೇಳೇ ಇಲ್ಲ ಇಲ್ಲಿ ತನಕ. ಆದರೆ ಒಂದೇ ಒಂದು ನೆನಪಿಸಬೇಕಾಗಿದೆ ಅಂದರೆ, ಬ್ರಾಹ್ಮಣರಿಗೂ ಮೊಟ್ಟ ಮೊದಲ ಬಾರಿ ಶೇಕಡ ಹತ್ತು ಮೀಸಲಾತಿಯನ್ನು ಕೇಂದ್ರ ಸರ್ಕಾರ ಘೋಷಿಸಿ ಇಷ್ಟು ವರ್ಷಗಳಾದರೂ ಅದು ಅನುಷ್ಠಾನಕ್ಕೆ ಬಂದಿಲ್ಲ. ತಮ್ಮ ಮೂಲಕ ಸರ್ಕಾರ ಆ ಹತ್ತು ಮೀಸಲಾತಿಯನ್ನ ಬ್ರಾಹ್ಮಣರಿಗೆ ಕೊಡುವಂತೆ ಆಗಬೇಕು ಅನ್ನತಕ್ಕಂಥದ್ದು ಒಂದು ಅಪೇಕ್ಷೆ. ಏನು ಸ್ವಾಮಿ ಅಲ್ವೇ, ತಾವು ಬಹಳ ಸಲ ಹೇಳಿದ್ದೀರಿ ಅದನ್ನು, ಇನ್ನೂ ಅನುಷ್ಠಾನಕ್ಕೆ ಬಂದಿಲ್ಲ. ಈ ಸುವರ್ಣ ಸಂಭ್ರಮದಲ್ಲಿ ಈ ವಿಷಯವನ್ನ ನಾನು ಸರ್ಕಾರದ ಗಮನಕ್ಕೆ ತಂದು, ಎಷ್ಟರ ಮಟ್ಟಿಗೆ ಅವರು ಪ್ರತಿಕ್ರಿಯಿಸ್ತಾರೋ ಗೊತ್ತಿಲ್ಲ. ಜಯಸಿಂಹ ಇದ್ರೆ ಅವರು ಹೋಗ್ಬಿಟ್ಟಿದ್ದಾರೆ ಆಗಲೇ. ಈ ಜಯಸಿಂಹ ಇದ್ದಾರೆ. ಸ್ವಲ್ಪ ಪ್ರಭಾವ ಬೀರಿಯೋ, ಮೆತ್ತಗೆ ಮಾತಾಡಿಯೋ, ಅನುಸರಿಸಿಯೋ, ಯುಕ್ತಿಯಿಂದಲೋ ಏನಾದರೂ ಮಾಡಿ ಆ ಹತ್ತು ಶೇಕಡ ಮೀಸಲಾತಿಯನ್ನು ನಮಗೆ ಕೊಡುವಂತೆ ಆಗಬೇಕು ಅನ್ನತಕ್ಕಂಥದ್ದು ಮೊಟ್ಟ ಮೊದಲನೇ ಅಂಶ. ಇನ್ನು ಎರಡನೆಯ ಅಂಶ, ಅದು ಯಾಕ್ರಿ ಎಲ್ರಿಗೂ ಬ್ರಾಹ್ಮಣರ ಮೇಲೆ ದ್ವೇಷ? ಅದೇನು ಕಂಡು ಕಂಡಿದ್ದಕ್ಕೆಲ್ಲ ಬ್ರಾಹ್ಮಣರನ್ನೇ ಗುರಿ ಮಾಡೋದು, ಅವ್ರು ಬೇರೆ ಮಾಡೋದು ಕೆಲಸವೇ ಇಲ್ಲ ಅಂತ ಕಾಣುತ್ತೆ. ಏನಾದರೂ ಬ್ರಾಹ್ಮಣರ ಗುರಿ ಅಂತಂತ. ಈ ಬ್ರಾಹ್ಮಣರಷ್ಟು ಹೊಂದಿಕೊಂಡಿರತಕ್ಕಂಥ ಮೀಸಲಾತಿ ಆಯ್ತಪ್ಪ ತಗೊಳ್ರಿ ಅಂತ ಹೇಳಿ ನಾವು ಮಾತಾಡಿದ್ದು. ಅಸ್ಪೃಶ್ಯತೆಯ ಬಗ್ಗೆ ನಾವು ಬಿಟ್ಟು ದಶ ದಶಮಾನಗಳಾಗೋಯ್ತು. ಈಗಲೂ ಅಸ್ಪೃಶ್ಯತೆಯ ವಿಷಯ ಬಂದರೆ ಬ್ರಾಹ್ಮಣರ ಬಗ್ಗೆ ಮಾತಾಡ್ತಾರೆ. ಇಲ್ಲ, ನಾವು ಹಾಗೆ ನೋಡಿದರೆ ಅಸ್ಪೃಶ್ಯತೆ ಎನ್ನತಕ್ಕಂಥದ್ದು ಬರೀ ಬ್ರಾಹ್ಮಣರೇ ಮಾಡ್ತಾ ಇದ್ದಿದ್ದಲ್ಲ. ಬ್ರಾಹ್ಮಣರು ಈಗ ಬಿಟ್ಟುಬಿಟ್ಟಿದ್ದಾರೆ, ಅದನ್ನ ಎಂದೋ ಬಿಟ್ಬಿಟ್ಟಿದ್ದಾರೆ. ಆದರೆ ಸವರ್ಣೀಯರು ಅಂತ ಪತ್ರಿಕೆಗಳಲ್ಲಿ ಬರುತ್ತೆ. ಈಗಲೂ ಅಂಥ ಒಂದು ಅಸ್ಪೃಶ್ಯತೆಯನ್ನು ಅವರು ಇಟ್ಕೊಂಡಿದ್ದಾರೆ. ಹೀಗಾಗಿ ಸಮಾಜ ಬ್ರಾಹ್ಮಣರನ್ನ ಅಸ್ಪೃಶ್ಯತೆಯನ್ನು ಸೃಷ್ಟಿ ಮಾಡಿ ಹಬ್ಬಿಸಿದವರು ಅಂತ ಹೇಳ್ತಕ್ಕಂಥದ್ದು ಅಷ್ಟು ಸೂಕ್ತ ಅಲ್ಲ, ಸೂಕ್ತವೇ ಅಲ್ಲ. ಅದನ್ನ ಸಮಾಜ ಯೋಚನೆ ಮಾಡಬೇಕು. ಅದಕ್ಕಿಂತ ಮುಖ್ಯವಾಗಿ ನಿಮಗೆ ಗೊತ್ತಾ, ಬ್ರಾಹ್ಮಣರು ಎಷ್ಟು ಉದಾರಿಗಳು ಅಂದರೆ ಕರ್ನಾಟಕದಲ್ಲೇನು ಇಡೀ ಭಾರತದಲ್ಲಿ ಯಾವ ಯಾವ ವಿಶೇಷವಾದ ಸಂಸ್ಥೆಗಳು ಉಂಟೋ ಅವುಗಳನ್ನೆಲ್ಲ ಆರಂಭ ಮಾಡಿದವರು ಬ್ರಾಹ್ಮಣರು. ಅದು ಕೈಗಾರಿಕೆ ಇರಲಿ, ಅದು ಯುದ್ಧ ಇರಲಿ, ಅದು ಆಡಳಿತ ಇರಲಿ, ವಿದ್ಯೆಯ ಬಗ್ಗೆ ಹೇಳಬೇಕಾದ್ದೇ ಇಲ್ಲ, ಎಲ್ಲವನ್ನೂ ಮಾಡಿದವರು ಇವರೇನೆ. ಮತ್ತು ದಯವಿಟ್ಟು ದಾಖಲು ಮಾಡಿಕೊಳ್ಳಿ, ಕರ್ನಾಟಕದಲ್ಲಿ ಹರಿಜನ ವಿದ್ಯಾರ್ಥಿ ನಿಲಯಗಳನ್ನು ಆರಂಭ ಮಾಡಿದ್ದು ಬ್ರಾಹ್ಮಣರೇ. ಅದಕ್ಕಿಂತ ಮುಖ್ಯವಾಗಿ ಒಂದು ಅಂಶವನ್ನು ತಮ್ಮ ಗಮನಕ್ಕೆ ತರ್ತೀನಿ, ಎಷ್ಟು ಉದಾರಿಗಳಿವರು ಅನ್ನೋದಕ್ಕೆ. ಏನಪ್ಪ ನಾನು ನೋಡ್ಬೇಕಾ?
ನೀವು ನೀವು ನೋಡಿ ಸಿ ಸಿ
ಇದು ನಂದೇನಾ?
ನಿಮಗೆ
ಶಿಕ್ಷಣ ಸಂಸ್ಥೆ ಪ್ರಾರಂಭಿಸೋದು, ಇದೆಲ್ಲ ಮೆಡಿಕಲ್ ಕಾಲೇಜ್ ತರಬೇಕು ಅಂತಂತ ಇದನ್ನು ನಾನು ಈ ಈ ಕಡೆ ಕೊಟ್ಬಿಡ್ತೀನಿ.
ಕೊಡ್ಬೇಕು
ಗುಂಡೂರಾಯರಿದ್ದ ಒಂದ್ಸಲ ಹೇಳಿದ್ರು ಅವರು ಅದನ್ನು,
ಅದಕ್ಕೆ ಸರ್ ನೀವು ಅವ್ರ ಪರವಾಗಿ ನೀವು ಮಾತಾಡಿ ಅಂತ
ಅವ್ರು ಮಾತಾಡ್ತಾರೆ, ಸಂಬಂಧಪಡೋದು ಅವರು. ನಾನೇನು ಹೇಳ್ತಾ ಇದ್ದೆ,
ಹರಿಜನ ಸಂಸ್ಥೆಯನ್ನು ಸ್ಥಾಪನೆ.
ಎಲ್ಲದಕ್ಕಿಂತ ಕೇಳಿಸ್ಕೊಳ್ತಾ ಇದ್ದೀರಾ, ಮುಖ್ಯವಾದ ಅಂಶವನ್ನು ಹೇಳ್ತಿದ್ದೀನಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಅಂಶವನ್ನು ತಾವು ದಾಖಲು ಮಾಡಬೇಕು. ಸಾವಿರದ ಎಂಟುನೂರ ತೊಂಬತ್ತ ಒಂದನೇ ಇಸವಿ ಏಪ್ರಿಲ್ ಹದಿನಾಲ್ಕನೆಯ ತಾರೀಕು ಒಬ್ಬರು ಹುಟ್ಟಿದ್ರು ಭಾರತದಲ್ಲಿ. ಅವರನ್ನು ಶಾಲೆಗೆ ಸೇರಿಸಿದಾಗ ಅವರ ತಂದೆ ಮಗನ ಹೆಸರನ್ನ ಭೀಮರಾವ್ ರಾಮ್ಜಿ ಸಕ್ಪಾಲ್ ಅಂತ ಹೆಸರು ಬಳಸಿದ್ರು. ಭೀಮರಾವ್ ರಾಮ್ಜಿ ಸಕ್ಪಾಲ್ ಅದು ಅವರ ಹೆಸರು.
ಆ ಹುಡುಗ ಮಹಾ ಪ್ರತಿಭಾವಂತನಾಗಿದ್ದ, ಮಹಾಚುಟಿಯಾಗಿದ್ದ. ಅವನನ್ನು ನೋಡಿ ಅವರ ಗುರುಗಳು ಮಹದೇವ್ ಅಂಬೇಡ್ಕರ್ ಅನ್ನೋರು, ಮಹದೇವ್ ಅಂಬೇಡ್ಕರ್ ಅನ್ನುವವರು ಆ ಪ್ರತಿಭಾವಂತ ಹುಡುಗನನ್ನು ನೋಡಿ ಆಲಿಂಗನ ಮಾಡಿಕೊಂಡ್ರು, ತಮ್ಮ ಹತ್ರ ಸೇರಿಸಿಕೊಂಡ್ರು, ಉಪದೇಶ ಕೊಟ್ಟರು. ಆತನಿಗೆ ಹೇಳಿದರು, ನೋಡಯ್ಯ, ನೀನು ಸಕ್ಪಾಲ್ ಅಂತ ಇಟ್ಕೊಂಡ್ರೆ ನೀನು ಹೆಚ್ಚು ಪ್ರಸಿದ್ಧಿಗೆ ಬರಲ್ಲ, ಆದ್ದರಿಂದ ನನ್ನ ಹೆಸರನ್ನು ನೀನು ಕೊಡ್ತೀನಿ ಅಂತ ಹೇಳಿ, ದಯವಿಟ್ಟು ಕೇಳಿಸ್ಕೊಳ್ಳಿ, ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅಂತ ಮಾಡಿ. ಹೀಗಾಗಿ ಈ ಹೊತ್ತು ಏನು ನೀವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಕರೀತೀರಿ, ಆ ಅಂಬೇಡ್ಕರ್ ಅವರಿಗೆ ಹೆಸರಿನ ಯೋಗದಾನವನ್ನು ಮಾಡಿ ಆತನ ಪ್ರತಿಭೆಗೆ ನೀರೆರೆದು ಆತನ ಮಹತ್ತಿನಲ್ಲಿ ತನ್ನ ಹೆಸರನ್ನು ಗುರುತಿಸಿಕೊಂಡಂಥದ್ದು ಒಬ್ಬ ಬ್ರಾಹ್ಮಣ ಅಂಬೇಡ್ಕರ್ ಅನ್ನುವವರು. ಚಪ್ಪಳೆ ಹೊಡೀರಿ. ಅಂದರೆ ಯಾರು ಈ ಹೊತ್ತಿನ ದಿವಸ ಭಾರತದಲ್ಲಿ ಅತ್ಯಂತ ಪ್ರಸಿದ್ಧರು ಅಂತ ಆಗಿದ್ದಾರೆ, ಯಾರನ್ನ ನಾವು ಸಂವಿಧಾನ ಶಿಲ್ಪಿ ಅಂತ ಕರಿತೀವಿ, ಅಂತಹ ಅಂಬೇಡ್ಕರ್ ಅವರಿಗೆ ಆ ಅಂಬೇಡ್ಕರ್ ಅನ್ನು ಪದ ಕೊಟ್ಟಿದ್ದೇ ಒಬ್ಬ ಬ್ರಾಹ್ಮಣ ಅನ್ನೋದನ್ನು ತಾವು ದಯವಿಟ್ಟು ನೆನಪಿಸ್ಕೋಬೇಕು. ಅಂದರೆ ಬ್ರಾಹ್ಮಣನಾಗಿರತಕ್ಕಂತಹವನು ತನ್ನ ಸಮಾಜದ ಅಭಿವೃದ್ಧಿಗಾಗಿ ಏನಪ್ಪ ಏನ್ ಏನ್ ಕೇಳ್ತಾ ಇದ್ದೀರಿ ನೀವು? ಪ್ರಶ್ನೆ ಇದೆಯೇನಾದ್ರು? ಹೀಗಾಗಿ ಸಮಾಜದ ಉದ್ಧಾರಕ್ಕಾಗಿ ಮೊದಲಿನಿಂದಲೂ ಪಣ ತೊಟ್ಟಿರತಕ್ಕಂಥ ವ್ಯಕ್ತಿ ಬ್ರಾಹ್ಮಣ. ಇದನ್ನ ಸಮಾಜ ಅರ್ಥ ಮಾಡಿಕೊಳ್ಬೇಕು. ಹೀಗಾಗಿ ಎಲ್ಲದಕ್ಕೂ ಬ್ರಾಹ್ಮಣರೇ ಕಾರಣ ಅಂತ ಗೂಬೆ ಕೂಡಿಸುವ ಮನಸ್ಥಿತಿಯನ್ನು ಬಿಟ್ಟು ಆ ಬ್ರಾಹ್ಮಣರಲ್ಲಿ ಎಷ್ಟೆಷ್ಟು ಉತ್ತಮರಿದ್ದಾರೆ, ಏನೆಲ್ಲ ಮಾಡಿದ್ದಾರೆ ಅನ್ನತಕ್ಕಂಥದ್ದನ್ನ ನಾವು ದಾಖಲು ಮಾಡಬೇಕು. ಇನ್ನು ಮೂರನೇ ಅಂಶ, ನಾನು ನಮ್ಮ ಬ್ರಾಹ್ಮಣರಿಗೆ ಹೇಳಬೇಕಾದ್ದು, ಬ್ರಾಹ್ಮಣ ಬಂಧುಗಳಿಗೆ ಹೇಳಬೇಕಾದ್ದು. ಮತ್ತೆ ಮತ್ತೆ ಎಲ್ಲರೂ ಹೇಳ್ತಾರೆ, ನಮಗೂ ಅದು ಗೊತ್ತಿದೆ, ನಾವು ಇರತಕ್ಕಂಥದ್ದೇ ನೂರಕ್ಕೆ ಮೂರು ಅಂತ.
ಈ ನೂರಕ್ಕೆ ಮೂರಿರತಕ್ಕಂಥ ನಾವು ನಮ್ಮ ನಮ್ಮಲ್ಲೇ ಕಿತ್ತಾಡ್ತಾ ಇದ್ವಿ. ಇರೋದೇ ಮೂರ್ರಿ, ನಮ್ಮ ನಮ್ಮಲ್ಲೇ ಕಿತ್ತಾಡಿದ್ರೆ ನಾನು ಅಯ್ಯಂಗಾರನ ಕಂಡ್ರೆ ಆಗಲ್ಲಪ್ಪ, ಅಯ್ಯಂಗಾರಿಗೆ ನನ್ನ ಕಂಡ್ರೆ ಆಗಲ್ಲ, ಏನ್ ಮಾಡ್ತೀರಿ ನೀವೆಲ್ಲ ನಕ್ರಿ. ಅಂದರೆ ನಾವು ಮೂರು ಜನ ಕಿತ್ತಾಡಿದರೆ ಇನ್ನು ತೊಂಬತ್ತೇಳು ಜನ ನಮ್ಮನ್ನು ನೋಡಿ ನಗುತ್ತಾರೆ. ಅದಕ್ಕಿಂತ ಮುಖ್ಯವಾಗಿ ಈ ಮೂರು ಜನ ಈ ಮೂರು ಜನ ಉದ್ಧಾರ ಆಗಲ್ಲ. ಇನ್ನೂ ಅರ್ಥ ಆಗ್ತಾ ಇಲ್ಲ ನಮಗೆ ಅಂದ್ರೆ, ಇನ್ನೂ ನಾನು ಪಕ್ಕದವರ ಕಾಲು ಎಳೀತಿದ್ದೀನಿ ಅಂತಂತಾದ್ರೆ ಇನ್ನೊಂದು ಇಪ್ಪತ್ತೈದು ಮೂವತ್ತು ವರ್ಷದಲ್ಲಿ ಸತ್ತೋಗ್ತೀನಿ. ಬ್ರಾಹ್ಮಣರೇ, ದಯವಿಟ್ಟು ತಿಳ್ಕೊಳ್ಳಿ, ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರನ್ನು ನಿಂದನೆ ಮಾಡತಕ್ಕಂಥ ಮಾಧ್ವರಾಗಲಿ ವಿಶಿಷ್ಟಾದ್ವೈತಿಗಳಾಗಲಿ ಅವರಿಗೆ ನನ್ನ ಧಿಕ್ಕಾರ ಇಲ್ಲ. ಅಥವಾ ಶ್ರೀ ಶ್ರೀ ರಾಮಾನುಜಾಚಾರ್ಯರನ್ನು ವಿರೋಧಿಸ್ತಕ್ಕಂತಹ ಸ್ಮಾರ್ತರಾಗಲಿ ಮಾಧ್ವರಾಗಲಿ ಅವರನ್ನು ನಾನು ವಿರೋಧಿಸ್ತೀನಿ. ಅಥವಾ ಶ್ರೀಮನ್ ಮಧ್ವಾಚಾರ್ಯರನ್ನು ವಿರೋಧಿಸ್ತಕ್ಕಂಥ ಸ್ಮಾರ್ತರಾಗಲಿ ಶ್ರೀ ವೈಷ್ಣವರಾಗಲಿ ಅವರಿಗೆ ನನ್ನ ಧಿಕ್ಕಾರ ಇದೆ. ಆದ್ದರಿಂದಲೇ ನಮ್ಮ ಬ್ರಾಹ್ಮಣ ಸಭೆಯ ಘೋಷವಾಕ್ಯ ಅಂದರೆ ಶ್ರೀ ಶ್ರೀ ಶಂಕರ ರಾಮಾನುಜ ಮಧ್ವ ಗುರುಭ್ಯೋ ನಮಃ ಅಂತ. ಸಿನರ್ಜಿ ಅಂತ ಒಂದು ಪದ ಇದೆ. ಈ ಹಕ್ಕಿಗಳು ಗಗನದಲ್ಲಿ ಹಾರತ್ತಲ್ರಿ, ನೀವು ದಯವಿಟ್ಟು ಗಮನಿಸಬೇಕು, ಬಹಳ ವಿಶೇಷವಾದ ಆಸಕ್ತಿಕರವಾದ ವಿಷಯ ಅದು. ಒಂದು ಐವತ್ತು ಹಕ್ಕಿ ಹಾರ್ತಾ ಇರುತ್ತೆ ಅಂತ ಇಟ್ಕೊಳ್ಳಿ, ಬಹಳ ಮೇಲೆ ಗುರುತ್ವಾಕರ್ಷಣೆ ಜಾಸ್ತಿ, ಗಾಳಿಯ ಹೊಡೆತ. ಆ ಐವತ್ತು ಹಕ್ಕಿಗಳು ಹಾರಬೇಕಾದ್ರೆ ದಯವಿಟ್ಟು ನೋಡಿ, ಇಲ್ಲಿ ಈ ಎಡಗಡೆಗೆ ತಿರುಗಬೇಕು ಅಂದ್ರೆ ಒಂದು ಬಾಣದ ಆಕಾರಕ್ಕೆ ಬರುತ್ತೆ ಹಕ್ಕಿಗಳ ಗುಂಪು, ಹೀಗೆ ತಿರುಗುತ್ತೆ. ನೀವು ನೋಡಿದ್ದೀರ ಅದನ್ನ? ಹೇಗೆ ತಿರುಗಲಿಕ್ಕೆ ಸಾಧ್ಯ ಆಗುತ್ತೆ ಅಂದ್ರೆ ಅದನ್ನೇ ಸಿನರ್ಜಿ ಅಂತ ಕರೀತಾರೆ. ಅದರ ಅರ್ಥ ಏನಪ್ಪಾ ಅಂದ್ರೆ, ಒಂದು ಮತ್ತು ಒಂದು ಸೇರಿದ್ರೆ ಎಷ್ಟು? ಅಲ್ಲ, ಅದು ಸಾಮಾನ್ಯ ಲೆಕ್ಕಾಚಾರ. ಒಂದು ಮತ್ತು ಒಂದು ಸೇರಿದರೆ ಹತ್ತು. ಅಂದರೆ ಸಂಘಟನೆಯಲ್ಲಿ ಮಹಾಶಕ್ತಿ ಉತ್ಪತ್ತಿ ಆಗುತ್ತೆ. ಹೀಗಾಗಿ ಆ ಕಾಗೆಗಳ ಹಕ್ಕಿಗಳ ಗುಂಪು ಆ ಸಿನರ್ಜಿಯಿಂದ ಒಂದೊಂದು ಸೇರಿ ಎರಡಾಗದೆ ಹತ್ತು ಹತ್ತು ಸೇರಿ ನೂರಾಗ್ಬಿಡುತ್ತೆ, ಇಪ್ಪತ್ತಾಗೋದಿಲ್ಲ. ಅದನ್ನು ದಯವಿಟ್ಟು ಬ್ರಾಹ್ಮಣರು ಗಮನಿಸಿದರೆ, ಬ್ರಾಹ್ಮಣ ಸ್ಮಾರ್ತರು ಮಾಧ್ವರು ವಿಶಿಷ್ಟಾದ್ವೈತಿಗಳು ದಾಖಲು ಮಾಡಿಕೊಂಡ್ರೆ ಎಲ್ಲರೂ ಬೈತಾ ಇದ್ದಾರೆ, ಸರ್ಕಾರ ಬೆಲೆ ಕೊಡ್ತಾ ಇಲ್ಲ, ಸಮಾಜ ನಮ್ಮನ್ನು ದ್ವೇಷ ಮಾಡ್ತಾ ಇದೆ, ನಾವು ನಾವೇ ಕಿತ್ತಾಡೋದರ ಬದಲು ಆ ಮೂರೂ ಜನ ಒಗ್ಗಟ್ಟಾದರೆ ಬೇರೆಯವರನ್ನು ಟೀಕಿಸಿ ಎಷ್ಟು ಚೆನ್ನಾಗಿದೆ ರೀ ಹಾರ್ನಳ್ಳಿಯವರು ಅಂತ ನಾನು ಅನ್ಬೇಕು, ಪ್ರಕಾಶ್ ನಿಮ್ಮ ಕಟ್ಟೆ ಎಷ್ಟು ಚೆನ್ನಾಗಿದೆ ಅವ್ರು ನನ್ನ ಅನ್ಬೇಕು. ಹೀಗೆ ಅಂದಾಗ ಮೂರೂ ಜನ ಪರಸ್ಪರ ಪ್ರಶಂಸೆ ಮಾಡಿದರೆ ತೊಂಬತ್ತೇಳು ಜನ ಏನೇ ಇರಲಿ ಶಕ್ತಿ ಇದೆ ಅಂತ ನೀವು ಪ್ರಶಂಸೆ ಮಾಡ್ಲಿಕ್ಕೆ ಶುರು ಮಾಡ್ತೀರಿ. ಆದ್ದರಿಂದ ತಮ್ಮ ಮೂಲಕ ತಾವು ನಿಜವಾಗಲೂ ಇದನ್ನು ಬರೆದು ತೋರಿಸೋ ಏನಾದರೂ ಮಾಡಿದರೆ, ಒಂದು ಹತ್ತು ಲಕ್ಷ ಜನ ನೋಡಿದರೆ, ಒಂದು ಸಾವಿರ ಜನವಾದರೂ ಈ ವೈರವನ್ನು, ಈ ವಿಮನಸ್ಕತೆಯನ್ನು ಬಿಟ್ಟು ಬ್ರಾಹ್ಮಣರೆಲ್ಲ ಒಗ್ಗಟ್ಟಿನಿಂದ ಹೋರಾಡಿದರೆ, ಒಗ್ಗಟ್ಟಾದರೆ ಸಾಕ್ರಿ, ಸಿನರ್ಜಿ ಮಹಾಶಕ್ತಿ ಬಂದ್ಬಿಡುತ್ತೆ. ಆ ಶಕ್ತಿಯ ಮುಂದೆ ಪ್ರಪಂಚದ ಮತ್ತಾವ ವಿರೋಧಿ ಶಕ್ತಿಯು ನಿಂತುಕೊಳ್ಳಲ್ಲ. ಹಾಗಾಗಲಿ ಅಂತ ಹೇಳಿ ಸನ್ಮಾನ್ಯ ಅಶೋಕ್ ಹಾರ್ನಳ್ಳಿಯವರು ಮಹಾಸಮರ್ಥರಿದ್ದಾರೆ. ಅವರು ಅಧ್ಯಕ್ಷರಾದಾಗ ನಾವೆಲ್ಲ ಅಂದ್ಕೊಂಡಿದ್ವಿ ಅನನುಭವಿಗಳು ಅಂತ. ಅವರು ಎಂಥ ಅನುಭವಿಗಳು ನ್ಯಾಯಾಲಯದಲ್ಲಿ ಆದರೂ ಈ ಸಾಮಾಜಿಕ ಕ್ಷೇತ್ರದಲ್ಲಿ ಅವರು ಅನನುಭವಿಗಳು ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಹಾಗೆ ಅಂದುಕೊಂಡವರ ನಿರೀಕ್ಷಣೆಯನ್ನೆಲ್ಲ ಭಗ್ನ ಮಾಡಿ ಅತ್ಯಂತ ಅದ್ಭುತವಾದ ಸಾಧನೆಗಳನ್ನು ಮಾಡಿದ್ದಾರೆ ಅಂತ ಹೇಳಿ ಇಲ್ಲಿ ಮಹಾಸಭಾ ಅಧ್ಯಕ್ಷರ ಸಾಧನೆಗಳು ಅಂತ ಕೊಟ್ಟಿದ್ದಾರೆ. ತಾವು ಅದನ್ನೆಲ್ಲ ನೋಡಿ ಸುಮಾರು ಒಂದು ಹತ್ತು ಹದಿನೈದು ವರ್ಷಗಳಲ್ಲಿ ಮಾಡಬಹುದಾದ ಸಾಧನೆಗಳನ್ನು ಕೇವಲ ಮೂರು ವರ್ಷಗಳಲ್ಲಿ ಮಾಡಿ ಮುಗಿಸಿದ್ದಾರೆ. ಸನ್ಮಾನ್ಯ ಅಶೋಕ್ ಹಾರ್ನಳ್ಳಿಯವರೇ, ನಿಮಗೆ ಶುಭವನ್ನು ಕೋರ್ತಾ ಇದ್ದೇನೆ. ಹಾಗೂ ಈಗ ಮೊದಲು ಹೇಳಿದೆ, ನಿಮ್ಮ ಮಗನ ವಿಜಯದಿಂದ ಸಂತೋಷಗೊಂಡಿದ್ದೀರಿ, ಹಾಗೆ ಮಹಾಸಮ್ಮೇಳನದ ಅದ್ಭುತವಾದ ವಿಜಯದಿಂದ ಮತ್ತೂ ವಿಕಸಿತರಾಗ್ತೀರಿ ಅಂತ ಹೇಳ್ತಾ
ಗುರುಗಳ ಆಶೀರ್ವಾದ ಮಾಡಿದ್ದಾರೆ, ಎಲ್ಲ ಏನು ತೊಂದರೆ ಇಲ್ದಲೆ ನಡೆಯುತ್ತೆ.
ಶ್ರೀ ಶ್ರೀ ವಿಧುಶೇಖರ ಭಾರತಿಗಳು ಆಶೀರ್ವಾದ ಮಾಡಿದ್ದಾರೆ. ಶ್ರೀ ಶ್ರೀ ಭಾರತೀ ತೀರ್ಥರು ಇಡೀ ಭಾರತದಲ್ಲಿ ಇರತಕ್ಕಂಥ ಜ್ಞಾನದ ಮೇರು ಅವರು ಹೇಳಿದ್ದಾರೆ, ವಿಜಯ ಆಗುತ್ತೆ ಕಣಪ್ಪ ಅಂತಂತ. ಹಾರ್ನಳ್ಳಿಯವರು ಅಗಲ ಆಗ್ಬಿಟ್ಟಿದ್ದಾರೆ. ಅಂಥ ವಿಜಯವೂ ನಿಮ್ಗೆ ಸಿಗುತ್ತೆ ಅಂತಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.